Hi friends, welcome back my YouTube channel. ಇವತ್ತು ಕರ್ಣ ಸೀರಿಯಲ್ನ ಎಪಿಸೋಡ್ನ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾಯಿದ್ದೀನಿ. ಅದಕ್ಕೂ ಮುಂಚೆ ನಿನ್ನೆ ಏನೆಲ್ಲ ಆಯಿತು ಎಪಿಸೋಡಲ್ಲಿ ಚಿಕ್ಕದಾಗಿ ಒಂದು ಬ್ಯಾಕ್ ಸ್ಟೋರಿ ನೋಡ್ಕೊಬರೋಣ. ನಿನ್ನೆ ನಿಧಿ ಮನೆಗೆ ಬೆಂಕಿ ಬಿದ್ದಿರುತ್ತೆ. ಅಲ್ಲಿ ಹೋಗಿ ಕರ್ಣ ಕಾಪಾಡ್ತಾನೆ. ಅಲ್ಲಿ ಮುದ್ದು ಅಂತ ಇಟ್ಕೊಂಡಿರ್ತಾನೆ, ಅಂದರೆ ಕರ್ಣ ಅಂತ ಹೇಳಿ ಇಟ್ಕೊಂಡಿರೋ ಗೊಂಬೆಗೂ ಬೆಂಕಿ ತಗಲಿರುತ್ತೆ. ಸೊ ಅದನ್ನು ಕಾಪಾಡೋಕ್ಕೋಗಿ ನಿಧಿಗೆ ತುಂಬ ಬೆಂಕಿಗಳೆಲ್ಲ ಬಿದ್ದು ಪೆಟ್ಟು, ಸ್ವಲ್ಪ ಪೆಟ್ಟಾಗಿರುತ್ತೆ. ಹೇಗೋ ಒಂದು ಬಚಾವ್ ಮಾಡಿ ಹೊರಗಡೆ ಕರ್ಕೊಬರ್ತಾರೆ. ಆವಾಗ ಕರ್ಣ ಹೇಳ್ತಾನೆ, ಇವ್ರು ಎಲ್ಲೂ ಹೋಗಬೇಕಾಗಿಲ್ಲ, ನಮ್ಮ ಮನೆಗೆ ಕರ್ಕೊಂಡು ಹೋಗೋಣ, ನಮ್ಮ ಜೊತೆನೇ ಇರಲಿ ಅಂತ. ರಮೇಶನಿಗೂ ಇದೇ ಬೇಕಾಗಿರುತ್ತೆ. ಸೊ ಎಲ್ಲನೂ ಒಟ್ಟುಗೂಡಿ ಕರ್ಣನಿಗೆ ತೊಂದರೆ ಮಾಡಬೇಕಂತ. ಇನ್ನು ನಿತ್ಯನ ಜೊತೆ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ ಇರುತ್ತೆ. ನಿತ್ಯ ಸೇರು ಒದಿತಾಳೆ. ಅಷ್ಟೊತ್ತಿಗೆ ನಿಧಿ ತಲೆ ಸುತ್ತಿ ಕೆಳಗೆ ಬೀಳ್ತಾಳೆ. ಇದನ್ನ ನೋಡಿ ಕರ್ಣ ಎತ್ಕೊಂಡು ಮನೆ ತುಂಬಿಸ್ಕೊಂಡು ಬರ್ತಾಳೆ, ಮನೆ ಒಳಗೆ ಕರ್ಕೊಬರ್ತಾಳೆ. ಇಲ್ಲಿ ಸ್ವಲ್ಪ ನಿತ್ಯನಿಗೆ ಬೇರೆ ಥರ ಫೀಲ್ ಆಗುತ್ತೆ. ಬಟ್ ಅವಳಿಗಿನ್ನೂ ಏನಾಗ್ತಾಯಿದೆ ನನ್ನ ಲೈಫಲ್ಲಿ ಅನ್ನೋದು ಕ್ಲಾರಿಟಿ ಇರಲ್ಲ. ಇಲ್ಲಿ ಕರ್ಣನಿಗೆ ಅಷ್ಟೇ ಗೊತ್ತುಂಟು, ನಾನಿಲ್ಲಿ ನಿತ್ಯನ ಮದುವೆ ಆಗಿಲ್ಲ ಅಂತ ಹೇಳಿ. ಇದು ನಿಧಿಗಿನ್ನೂ ಗೊತ್ತಿಲ್ಲದೆ ಇರೋ ವಿಚಾರ. ಸೊ ಕರ್ಣ ನಮ್ಮನೆಗೆ ತುಂಬ ಬೇಜಾರಾಗುತ್ತೆ, ಎಲ್ಲದೂ ಸರಿ ಹೋಗುತ್ತೆ ಅಂತ ಹೇಳಿಬಿಟ್ಟು ನಿಧಿಗೆ ಸಮಾಧಾನ ಮಾಡ್ತಾಳೆ. ನೀನು ಎಷ್ಟು ಕನಸುಗಳನ್ನು ಕಟ್ಕೊಂಡಿದ್ಯಾ, ಆದರೆ ನಿನ್ನ ಕನಸುಗಳೆಲ್ಲ ಈ ಥರ ಆಗೋಯ್ತು, ಸಮಾಧಾನ ಮಾಡ್ಕೋ, ದೇವ್ರು ಒಳ್ಳೇದು ಮಾಡೇ ಮಾಡ್ತಾನೆ ಅಂತ ಹೇಳಿ ಸಮಾಧಾನ ಮಾಡ್ತಾರೆ. ಆದರೂ ಅವಳ ನೋವು ಅವಳಲ್ಲೇ ಇರುತ್ತೆ. ಕರ್ಣನ ನೋಡಿದಾಗಲೆಲ್ಲ ತುಂಬ ಬೇಜಾರಾಗ್ತಾ ಇರುತ್ತೆ. ಈಚೆ ಅಕ್ಕ ನೋಡಿದ್ರೂ ಬೇಜಾರಾಗುತ್ತೆ, ಈಚೆ ಅಜ್ಜಿ ನೋಡಿದ್ರೂ ಬೇಜಾರಾಗುತ್ತೆ. ಯಾರ ಹತ್ರ ಏನು ಹೇಳ್ಕೊಳ್ದೇ ಇರೋ ಪರಿಸ್ಥಿತಿಲಿರುತ್ತೆ. ಇದನ್ನೆಲ್ಲ ನೋಡ್ತಾ ರಮೇಶನ ಮಗ ಆಗಲಿ ಒಳ್ಳೆ ಮಜಾ ತಗೊಳ್ತಾ ಇರ್ತಾನೆ. ನಿನ್ನೆ ಇಷ್ಟೊಂದು ಎಪಿಸೋಡಲ್ಲಿ ನಡೆಯುತ್ತೆ. ಸೊ ಫುಲ್ಲು ಸೀಕ್ವೆನ್ಸು ಇದೇ ಥರ ನಡೆಯುತ್ತೆ. ಮನೇಲಿ ಬೆಂಕಿ ಬಿದ್ದಾಗ ಶಾಂತಮ್ಮನ ಹಾಗೆ ನಿಧಿನ ಕಾಪಾಡೋದು ಕರ್ಣ, ಹಾಗೆ ಅಲ್ಲಿಂದ ಮನೆಗೆ ಕರ್ಕೊಬಂದಾಗ ಅವಳು ತಲೆ ಸುತ್ತ ಬೀಳುವಂಥದ್ದು, ಇದನ್ನು ಮನೆಯೊಳಗೆ ಕರ್ಕೊಂಡು ಹೋಗುವಂಥದ್ದು, ಇಷ್ಟೆಲ್ಲ ಸೀಕ್ವೆನ್ಸ್ ನಡೆಯುತ್ತೆ. ಸೊ ಇದೆಲ್ಲ ಆದಮೇಲೆ ಇಲ್ಲಿ ಅಜ್ಜಿಗೆ ಇಬ್ಬರದ್ದು ಮಾತುಕತೆ ಆಗುತ್ತೆ. ನಿಧಿಗೆ ಎಂತ ಆಯಿತು ಎಂತ ಆಯಿತು ಅಂತ. ಮೋರ್ಚಡೆ ನೀ ಟೆನ್ಷನ್ ಮಾಡ್ಕೋಬೇಡ, ನಿನ್ನೆ ಮದುವೆ ಮನೇಲೆಲ್ಲ ಏನೆಲ್ಲ ಆಯ್ತಲ್ಲ, ಸೊ ಅದರಿಂದ ತುಂಬ ಟೆನ್ಷನ್ ಆಗಿದೆ. ಅದು ಬೇರೆ ಮನೆಗೆ ಹೋದ್ಮೇಲೆ ಮನೇಲಿ ಸಹ ಬೆಂಕಿ ಬಿದ್ದಿತ್ತಲ್ವ, ಸೊ ಅದೆಲ್ಲ ನೋಡಿ ತುಂಬ ಟೆನ್ಷನ್ ಆಗಿದೆ, ಅದಕ್ಕೋಸ್ಕರ ಈ ಥರ ಆಗಿದ್ದಾಳೆ. ನೀನು ಟೆನ್ಷನ್ ನೋಡ್ಕೋಬೇಡ, ಕರ್ಣ ನೋಡ್ಕೊಳ್ತಾನೆ, ಅವ್ನು ಡಾಕ್ಟ್ರಲ್ವ, ಅವ್ನು ನೋಡ್ಕೊಳ್ತಾನೆ, ನೀನೇನು ಟೆನ್ಷನ್ ಮಾಡ್ಕೋಬೇಡ, ಆರಾಮಾಗಿ ಬಾ ಅಂತೇಳಿ ಮನೆ ಒಳಗೆ ಕರ್ಕೊಬರ್ತಾಳೆ. ಅಲ್ಲೇ ನಿತ್ಯ ನಿಂತ್ಕೊಂಡಿರ್ತಾಳೆ. ಬಾರಮ್ಮ ನೀನು ಒಳಗೆ, ನೀನು ಯಾಕೆ ನಿಂತ್ಕೊಂಡಿದ್ಯಾ ಅಂತ. ಬಟ್ ಅವಳ ಮನಸ್ಸಲ್ಲಿ ಏನೇನೋ ಚಿಂತೆ ಓಡ್ತಾ ಇರುತ್ತೆ. ಯಾಕೆ ಹಿಂಗಾಯಿತು, ಯಾಕೆ ನಾನು ಪ್ರೀತಿಸಿದ ಹುಡುಗ ನನ್ನ ಕೈಯಾರೆ ಬಿಟ್ಟು ಹೋದ, ಆ್ಯಕ್ಚುಲಿ ಅವಳು ಪ್ರೆಗ್ನೆಂಟು. ಸೊ ಎಲ್ಲ ವಿಷಯಗಳನ್ನು ಅವಳು ಒಳಗೆ ಇಟ್ಕೊಂಡು ಅದುಮ್ಕೊಂಡು ಕಣ್ಣೀರು ಹಾಕ್ತಾ ಕೂರ್ತಾಳೆ. ಅಲ್ಲಿಗೆ ಚಿಕ್ಕಪ್ಪನೂ ಬಂದು ಸ್ವಲ್ಪ ಸೀಮೆಎಣ್ಣೆ ಒಗ್ಗರಣೆ ಥರ ಹಾಕ್ತಾಳೆ. ಇನ್ನು ಮನಸ್ಸು ಕಸಿಬಿಸಿ ಕಸಿಬಿಸಿ ಆಗುತ್ತೆ. ಇಷ್ಟೆಲ್ಲ ನಿನ್ನೆ ನಡೆದಾಗ ಸೊ ಇದರಿಂದ ಕರ್ಣ ಫುಲ್ಲು ಡಲ್ಲಾಗಿರ್ತಾನೆ. ಸೊ ಏನು ಫುಲ್ಲು ಕುಗ್ಗೋಗಿರ್ತಾನೆ ಅಂತ ಅಂದ್ಕೊಂಡಿರ್ತಾರೆ. ಬಟ್ ಆ ಥರ ಆಗಲ್ಲ. ರಮೇಶ್ ಈ ಥರ ಅಂದ್ಕೊಂಡಿರ್ತಾನೆ, ಕರ್ಣನ ಮುಖ ನೋಡಬೇಕೀಗ ನಾನು ಅಂತೇಳಿ ಮಗನ ಜೊತೆ ಕರ್ಕೊಬರ್ತಾ ಇರ್ತಾನೆ. ಆದರೆ ಕರ್ಣ ಕೆಲಸದವಳು ಅಂದರೆ ಅವ್ರ ಕುಕ್ಕಿಂಗ್ ಏನಿರುತ್ತೆ ಅವ್ರ ಜೊತೆ ಚೆನ್ನಾಗೇ ಮಾತಾಡ್ತಿರ್ತಾರೆ. ಆಗಿದ್ದನ್ನು ನೆನೆಸ್ಕೊಂಡು ನಾವು ಬೇಜಾರು ಮಾಡ್ಕೋಬಾರ್ದು, ಖುಷಿ ಖುಷಿಯಾಗಿರಬೇಕು ಅಂತ ಹೇಳ್ತಿರ್ತಾನೆ. ಈ ಮಾತು ಕೇಳಿ ರಮೇಶನಿಗೆ ತುಂಬ ಆಶ್ಚರ್ಯ ಆಗುತ್ತೆ, ಏನಿದು ಈ ಥರ ಮಾತಾಡ್ತಾನೆ, ಇವನಿಗೆ ಏನಾದ್ರು ಮದುವೆ ಆಗಿದ್ದು ಹುಚ್ಚಲ್ಲಿ ಏನಾದ್ರು ಹುಚ್ಚು ಕಿಚ್ಚಿಡಿತಾ ಅಥವಾ ಪ್ರೀತಿಸಿದವಳು ನನ್ನ ಕೈ ಸಿಕ್ಕಿಲ್ಲ ಅಂಥೇಳಿ ಹುಚ್ಚು ಕಿಚ್ಚಿಡಿತಾ ಅಂಥೇಳಿ ಮಗನ ಜೊತೆ ಸುಮಾರು ಮಾತಾಡ್ತಾನೆ. ಆದರೆ ಕರ್ಣನಿಗೆ ಇದೇನು ಚಿಂತೆ ಇರಲ್ಲ. ಸೊ ಕರ್ಣ ಅನ್ನೋದೇ ಹಾಗಲ್ವ, ಸೊ ಪಾಸಿಟಿವ್ ಮೈಂಡ್, ಏನು ನೆಗೆಟಿವ್ ಆಗಿ ಥಿಂಕು ಮಾಡಲ್ಲ, ನೆಗೆಟಿವ್ ಆಗಿ ಯೋಚನೆನೂ ಮಾಡಲ್ಲ. ಬಟ್ ಇದರಿಂದ ನೆಕ್ಸ್ಟ್ ಅವ್ನು ತುಂಬ ಕುಗ್ಗೋಗ್ತಾನೆ ಅಂಥೇಳಿ ರಮೇಶ್ ಅಂದ್ಕೊಂಡಿರ್ತಾನೆ. ಬಟ್ ಏನೂ ಇಲ್ಲ, ಆರಾಮಾಗಿ ಕೂಲಾಗಿ ಮುಂದೆ ಬರುವ ಸನ್ನಿವೇಶಗಳನ್ನ ಹೇಗೆ ಹ್ಯಾಂಡಲ್ ಮಾಡಬೇಕು ಅಂತೇಳಿ ಅವನು ಯೋಚನೆ ಮಾಡ್ತಾ ಇರ್ತಾನೆ. ಹಾಗೆ ಕಾಫಿನೂ ಅಷ್ಟೇ ರೆಡಿ ಮಾಡ್ತಾ ಇರ್ತಾನೆ. ಸೊ ಅಲ್ಲಿ ನಿಧಿನ ನೋಡ್ತಾನೆ. ನಿಧಿನ ನೋಡಿ, ನಿಮಗೋಸ್ಕರ ಈ ಕಾಫಿ ತಂದಿರೋದು, ಕುಡೀರಿ ನಿಧಿ ಅಂತ ಹೇಳ್ತಾಳೆ. ನಿಧಿಗೂ ಆಶ್ಚರ್ಯ ಆಗುತ್ತೆ, ಏನಿದು ಕರ್ಣ ಸರು ಏನೂ ಆಗದೆ ಇದ್ದವ್ರ ಥರ ಇಷ್ಟೊಂದು ಆರಾಮಾಗಿದ್ದಾರಲ್ಲ ಅಂತೇಳಿ ಈಗ ಟೆನ್ಷನ್ ಮೂಡುತ್ತೆ. ಇಲ್ಲಿ ರಮೇಶು ಮತ್ತು ರಮೇಶ್ ಮಗನಿಗೂ ಟೆನ್ಷನ್ ಆಗುತ್ತೆ. ಸೊ ಈ ಕರ್ಣನಿಗೆ ಏನಾಗಿದೆ, ಇಷ್ಟೆಲ್ಲ ಆದರೂ ಅವನ ಜೀವನದಲ್ಲಿ ಇಷ್ಟೆಲ್ಲ ಆದರೂ ಇಷ್ಟು ನಗ್ನಗ್ತಾ ಆರಾಮಾಗಿದ್ದಾನಲ್ಲ ಅಂತ ಹೇಳಿ.